ಬಾಯ್ಸ್ ಎಲ್ಲ ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾರೆ. ಎಲ್ಲ ನಾವು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋದು. ಯಾಕಂದ್ರೆ ಗೂಗಲ್ ಮ್ಯಾಪ್ ಒಬ್ಬರೇ. ನಮ್ಮ ಕೊಡಗಲ್ಲಿ ಮಳೆ ಇದ್ದಾಗ ಇಲ್ಲಿ ಮಳೆ ಇರಲ್ಲ ಅಂದ್ಕೊಂಡಿದ್ವಿ.
ಒಳ್ಳೆ ಮಳೆ.
ಇಲ್ಲಿ ನೋಡಿದ್ರೆ ಸರಿ ಮಳೆ ಇದೆ. ಒಂದು ಸೀನರಿಯಾ ಏನ್ ಮಸ್ತಾಗಿದೆ ಅಲ್ಲ? ನವಿಲು ನವಿಲು ಕಾಣ್ತಾ? ಪ್ರತಿಯೊಬ್ಬರಿಗೆ 25 ರುಪೀಸ್ ಆಗುತ್ತೆ.
Lower fort Agoda ಇಲ್ಲಿಗೆ ಬಂದಿದ್ದೀವಿ, ನೋಡ್ಬೋದು.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಓಕೆ, ಇಲ್ಲಿಂದ ಹೊರಡುವ ಬ್ರೋ. ಎಲ್ಲಿಗೆ ಹೋಗ ಪ್ಲಾನ್?
ಈಗ ಅಗೋಡ ಫೋರ್ಟ್.
ಈಗ ಅಗೋಡ ಫೋರ್ಟಿಗೆ ಹೊರಡ್ತಾ ಇದೀವಿ ಇಲ್ಲಿಂದ. ಸೊ ಹೊರಡುವ ಎಲ್ಲ. Guys, let's go to Agoda Fort. Okay, ರೆಡಿಯಾಗಿ ಹೊರಡ್ತಾ ಇದೀವಿ ಬೆಳಗ್ಗೆ ಬೆಳಗ್ಗೆ.
ಓಡಿಸ್ತಿಲ್ಲ.
Let's go to ride.
Today we have started our ride. ಸ್ವಲ್ಪ ಲೇಟ್ ಆಯ್ತು, ಬಟ್ ಈ ಮಕ್ಕಳು ಎದ್ದೇಳಿ ಅಂತ ಹೇಳಿದ್ರೆ ಎದ್ದೇಳಿಲ್ಲ ಯಾರು.
ಟ್ರಾಫಿಕ್ ನಿಂತಿದ್ದ? ಎಂತ ವಿಷಯ? ಎಲ್ಲ ಬಂದಾಯ್ತಲ್ಲ? ಓ, ಗೂಗಲ್ ಮ್ಯಾಪಾ? ಓಕೆ ಓಕೆ ಓಕೆ, ರೆಡಿ ಎಲ್ಲ ಹೊರಡುವ. ಎಲ್ಲ ನಿಧಾನ ಪ್ರಧಾನ, ಎಲ್ಲ ಒಬ್ರು ಹಿಂದೆ ಒಬ್ರು ಹೋಗಿ ಶಿಸ್ತಾಗಿ ರೂಲ್ಸ್ ಫಾಲೋ ಮಾಡಿ. ಯಾಕಂದ್ರೆ ಇದು ಕರ್ನಾಟಕ ಅಲ್ಲ, goa.
goa.
ನೋಡ್ಕೊಂಡು ಓಡಿ, ಮೈಂಡಲ್ಲಿ ಇರಲಿ. ನಮ್ಮ ಬೈಕಲ್ಲಿ ಅಭಿಷೇಕ್ ಅವರು ಹೋಗ್ತಿದ್ದಾರೆ ಇವತ್ತು. ಸೊ ಅವ್ರ ಜೊತೆ ಕೂತಿದ್ದೀನಿ. ನಮ್ಮ ಬಾಯ್ಸ್ ಎಲ್ಲ ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾರೆ. ಎಲ್ಲ ನಾವು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋದು. ಯಾಕಂದರೆ ಗೂಗಲ್ ಮ್ಯಾಪ್ ಒಬ್ಬರೇ ಹಾಕ್ತಿದ್ದಾರೆ, ಫ್ರಂಟಲ್ಲಿ ಹೋಗ್ತಿದ್ದಾರೆ. ಸೊ ಅದಕ್ಕಾಗಿ ಒಬ್ಬರಿಂದ ಒಬ್ಬರು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಲೋ ಅಭಿಬ್ರು. ನಿಮಗೆ goaಕ್ಕೆ ಬಂದ್ರಂತೂ ಫುಲ್ ಹಳ್ಳಿ ವೈಬೇ ಸಿಗುತ್ತೆ. ದಾರಿಯುದ್ದಕ್ಕೆ ತೆಂಗಿನ ಮರ, ತೆಂಗಿನ ಮರನೇ ಕಾಣ್ತದೆ ಹೆಚ್ಚಾಗಿ ಅಲ್ಲ?
ತೆಂಗಿನ ಮರ, ಮಾವಿನ ಮರ, ತೋಟ ತೋಟ ಇದೆ.
ತೆಂಗಿನ ಮರ, ಮಾವಿನ ಮರ ಆ ಥರನೇ ಕಾಣ್ತದೆ.
ತುಂಬಾ ದೊಡ್ಡ ತೋಟ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ತೋಟ.
ಎಲ್ಲ ಚಿಕ್ಕ ಚಿಕ್ಕ
ಮನೆ ಸುತ್ತ ಎರಡು ಮರ, ಮನೆ ಹಿಂದೆ ಎರಡು ಮರ ಅಷ್ಟೇ. ಅದು ಬಿಟ್ಟರೆ ಏನು ಮಳೆ, ಎಷ್ಟೇ ಮಳೆ ಬಂದ್ರು ಸೆಕೆ ಸೆಕೆನೆ, ಮಂಗಳೂರು ತರ ಆಗಲ್ಲ.
ಈ ಸಿಟಿ ವೈಬ್ಗಿಂತ ಫುಲ್ ಹಳ್ಳಿ ವೈಬ್ ಥರನೇ ಇದೆ ಫುಲ್. ಸಿಟಿ ವೈಬ್ ಕಾಣೋದೇ ಕಮ್ಮಿ. goa ಸಿಟಿ ಇದೆ, ಹಂಗಿದೆ ಹಿಂಗಿದೆ ಅಂತ ಅನ್ಕೊಂಡ್ರೆ ತಪ್ಪು.
ಏನೆಲ್ಲ ಸೇಮ್ ಹಳ್ಳಿ ತರನೇ, ಎಲ್ಲ ಜನ ಟೂ ವೀಲರ್ ಓಡಾಡ್ತಾರೆ.
ಸೇಮ್ ಹಳ್ಳಿ ಥರನೇ.
ಆದ್ರೆ ಹೆವಿ ಟೂರಿಸ್ಟ್ ಪ್ಲೇಸ್ ಅಂದ್ರೆ ಇದೆ.
ತುಂಬಾ ಬೆಳಗ್ಗೆ ಜನ ಓಡಾಡ್ತಿರ್ತಾರೆ.
ಬೆಳಗ್ಗೆ ಸಂಜೆವರೆಗೆ ಓಡಾಡ್ತಾನೆ ಇರ್ತಾರೆ ರೆಂಟ್ ಗಾಡಿ ತಗೊಂಡು. ಇದೇ ಇಲ್ಲ, ರೆಸ್ಟೇ ಇಲ್ಲ ರೋಡ್ಗಳಿಗೆ. ನೈಟ್ ಆದ್ರೆ ಪಬ್ಬು ಅದು ಇದು.
ಹಾ,
goa.
ನೋಡ, ಅವ್ನು ನಮ್ಮ ಗ್ರೂಪಲ್ಲಿ ಒಬ್ಬ ಕುಡುಕ ಕಂಡ ಬಟ್ಟೆ ಕುಡಿತಾನೆ, ಉಷ್ಟು ಕೊಟ್ಟು ಕುಡಿತಾನೆ, ಎಲ್ಲ ಕುಡಿತಾನೆ.
ಹಾ, ಎಲ್ಲ ಬೇಡ ಅಲ್ಲ ಬ್ರೋ. ಈ ಹೋದರೆಲ್ಲ ಬರೀ ಟ್ಯಾಟೂ ಅಂಗಡಿ ಕಾಣ್ತಾ ಇಲ್ಲ ಹೋದರಲ್ಲಿ.
ಹಾ, ಇಲ್ಲಿ ಟಾಟೋಗಳಿಗೆ ಕಡಿಮೆ, ಎಲ್ಲ ಅದೇ
ಹಾ, ಟ್ಯಾಟುಗೆಲ್ಲ ಫುಲ್ ರೇಟ್ ಕಮ್ಮಿ ಇರ್ತದ.
ಕಮ್ಮಿ ಕಮ್ಮಿ.
ಇಲ್ಲಿ ಮೇನ್ ಯಾವ್ದಕ್ಕೆ ಫೇಮಸ್?
ಮೇನ್ ಬೀಚ್ ಸುತ್ತಾಡೋದು, ಓಡಾಡೋದು, ಫುಡ್ ಎಲ್ಲ ತುಂಬಾ ಕಾಸ್ಟ್ಲಿ.
ಬೀಚ್ ಅದಕ್ಕೆಲ್ಲ ಫುಡ್,
ನಮ್ಮ ಗಂಡಸರಿಗಾದ್ರೆ ಎಣ್ಣೆ, ಎಣ್ಣೆ ಮಾತ್ರ ಲೀಟರ್ ಗಟ್ಟಲೆ ಕುಡಿಬೋದು.
ಫುಡ್ ಎಲ್ಲ ಹೆವಿ ಕಾಸ್ಟ್ಲಿ ಅಲ್ಲ. ಹಾ, ಡ್ರಿಂಕ್ಸ್ಗಂತೂ ಹೆವಿ ಕಮ್ಮಿ ಅಂದ್ರೆ ಹೆವಿ ಕಮ್ಮಿ.
ಹಾ, ಓಲ್ಡ್ ಮಂಕ್ ಎಲ್ಲ ನಮ್ಮ ಕರ್ನಾಟಕದಲ್ಲಿ 800-900 ರೂಪಾಯಿ, ಇಲ್ಲಿ ಬರೀ 200 ರೂಪಾಯಿ.
ನಮ್ಮ ಕರ್ನಾಟಕ ಕೊಡಗಿಗೆ ಹೋಲ್ಸಕ್ ಹೋದ್ರೆ
ನಾವು 800 ರೂಪಾಯಿಗೆ ಟೈಟ್ ಆಯ್ತಿದ್ದವರು, ಈಗ 200 ರೂಪಾಯಿ, ಎರಡೆರಡು ಬಾಟ್ಲ್ ಹಾಕ್ಬೋದು.
ಎರಡೆರಡು ಬಾಟ್ಲ್ ಹಾಕೊಂಡು ಹೋಗ್ಬೋದು ಆರಾಮಾಗಿ ಮಸ್ತಾಗಿ.
ಚೆನ್ನಾಗಿದೆ goa.
goaದಲ್ಲಿ ಈ ತರ ಒಂದು ಸೀನರಿಯಾ ಏನ್ ಮಸ್ತಾಗಿದೆ ಅಲ್ಲ.
ವಾ
ಇದು goaನ ಅಲ್ಲ ಕೊಡಗ ಗೊತ್ತಾಗ್ತಿಲ್ಲ.
goa ಯಾವ್ದೋ ಹಳ್ಳಿಗೆ ಬಂದಂಗುಂಟು.
ನಾವು ಕೊಡಗಲ್ಲಿ ಓಡಾಡ್ತೀವಿ ಅಲ್ಲ goaದಲ್ಲಿ ಓಡಾಡ್ತೀವಿ ಒಂದು ಗೊತ್ತಾಗ್ತಿಲ್ಲ, ಸೇಮ್.
ಈಚೆ ಹೊಳೆ ಹೊಳೆ ನೋಡಿ, ಗಿಡಗಳೆಲ್ಲ ನೀರು ಬಂದ ಉಂಟು.
ಹ್ಮ್,
ಎಲ್ಲ ಕಡೆ ಹೊಳೆ, ನೀ ಬೀಚ್ ಇದೇ ಜಾಸ್ತಿ goaದಲ್ಲಿ.
ಹೌದು, ಎಲ್ಲಿ ನೋಡಿದ್ರು ಜಾಸ್ತಿ ನೀರೇ ಕಾಣ್ತಿದೆ, ಹೊಳೆನೇ ಕಾಣ್ತಿದೆ ಫುಲ್.
ನೀರೇ, ಹಾ, ಭೂಮಿಗಿಂತ ನೀರೇ ಜಾಸ್ತಿ ಇಲ್ಲಿ.
ನೀರೇ ಜಾಸ್ತಿ ಇಲ್ಲಿ, ಯಾಕಂದ್ರೆ ಇದು ಸಮುದ್ರ ಪಕ್ಕದಲ್ಲೇ ಇರೋದಲ್ಲ. ಸೊ ನಾವು ಒಳ್ಳೆ ಟೈಮಲ್ಲಿ ಬಂದಿದ್ವಿ, ಫುಲ್ ಮಳೆನೇ ಇದೆ.
ನಾಯಿಗಳು ಹಿಂಗ್ ಮಲಗಿದಾವೆ ರೋಡ್ ಸೈಡಲ್ಲಿ.
ನಮ್ಮ ಕೊಡಗಲ್ಲಿ ಮಳೆ ಇದ್ದಾಗ ಇಲ್ಲಿ ಮಳೆ ಇರಲ್ಲ ಅನ್ಕೊಂಡಿದ್ವಿ, ಇಲ್ಲಿ ನೋಡಿದ್ರೆ ಸರಿ ಮಳೆ ಇದೆ, ಕೊಡಗಿನ ಥರನೇ ಇದೆ.
ಒಳ್ಳೆ ಮಳೆ.
ಅಂತೆ ಹಂಗಿರ್ಬೇಕಪ್ಪ, ಒಂದೇ ಥರ.
Way to fort,
oh, way to port. ಮಿಲ್ಲ ನಿಧಾನ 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 ಬರ್ಲಿ ಅವರು. Agoda port
museum of Goa,
ಯಾವ್ದದು?
museum of Goa ಅಂತ ಉಂಟು ಬೋರ್ಡಲ್ಲಿ.
ಅಗೋಡ ಪೋರ್ಟಿಗೆ.
ಹಾ, ಅಲ್ಲೇ ಇರ್ಬೋದು ಇದು ಮ್ಯೂಸಿಯಂ.
ಇದು ಅಗೋಡ ಪೋರ್ಟ್ ರೋಡ್ ಅನ್ಸ,
ಹಾ, ಈಗ ನಾವು ಹೋಯ್ತದ ಅಗೋಡ ಫೋರ್ಟ್.
ಹೌದಾ? ಅಗೋಡ ಪೋರ್ಟ್ ರೋಡ, ಅಗೋಡ ಪೋರ್ಟ್ ಅಲ್ಲ, ಅಗೋಡ ಪೋರ್ಟ್.
ಹಾ, ನೋಡಿ, ನಮ್ಮ ಟೀಮೇಟ್ ಖುಷಿಯಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ.
ಏಯ್ ದೋಸ್ತು, ಬಡ ದೋಸ್ತ್, ದೋಸ್ತು, ಫುಲ್ ಹ್ಯಾಪಿ. ಲೈಫ್ ಇಷ್ಟೇ ಗುರು, ಈ ತರ ಎಂಜಾಯ್ ಮಾಡ್ತಾ ಇರ್ಬೇಕು. ಸುಮ್ಮನೆ ಮನೇಲಿ ಕೂತು ಹಾಳು ಬಿದ್ದು ಸಾಯೋದಲ್ಲ. ಬನ್ನಿ, ಈ ತರ ಎಂಜಾಯ್ ಮಾಡಿ. ಕರೆಯೋದಲ್ಲ, ನೀವು ಸಹ ಬಂದು ನೋಡಿ, ಗೊತ್ತಾಗುತ್ತೆ ವೈಬ್ ಹೆಂಗಿರುತ್ತೆ ಅಂತ.
ದುಡಿಯೋದು
ಸುಮ್ಮನೆ ದುಡ್ಡು ಮಾಡಿಟ್ಟು ಪ್ರಯೋಜನ ಇಲ್ಲ, ಸ್ವಲ್ಪ ಖರ್ಚು ಮಾಡಿ, ಟ್ರಾವೆಲಿಗೆ ಖರ್ಚು ಮಾಡಿ.
ದುಡಿಯೋದು ಜೀವನ ಪೂರ್ತಿ ಇರುತ್ತೆ, ಪ್ರಯೋಜನ ಇಲ್ಲ. ಎಕ್ಸ್ಪ್ಲೋರ್ ಮಾಡಿ ಪ್ಲೇಸ್ಗಳು.
ಸುಮ್ಮನೆ ಕುಡ್ದು ಹಾಳು ಮಾಡೋದಲ್ಲ, ಟ್ರಾವೆಲಿಗೆ ಖರ್ಚು ಮಾಡಿ ಸ್ವಲ್ಪ. ಅದರಲ್ಲಿ ಸಿಗೋ ಮಜಾನೇ ಬೇರೆ ಮಾತ್ರ, ನೆಕ್ಸ್ಟ್ ಲೆವೆಲಾಗಿ ಸಿಗುತ್ತೆ ಮಾತ್ರ. ನಮ್ಮ ಸ್ಯಾಂಡಿ ಅವರು ಫುಲ್ ರುಚಿಗೆದ್ದಿದ್ದಾರೆ goaದಲ್ಲಿ ಫುಲ್. ನವಿಲು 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 ಕಾಣ್ತಾ? ಹಾ, ಕಾಣ್ತು, ಜಸ್ಟ್ ಕಾಣ್ತು. ಅಗೋಡಾ ಫೋರ್ಟ್ ಇಲ್ಲಿ ಎಲ್ಲ ಕಡೆ ಹಿಂಗೇನೆ ಪಾರ್ಕಿಂಗ್ ಮಾತ್ರ
ಒಳ್ಳೆ ದುಡ್ಡು.
ಫುಲ್ ಡಿಮಾಂಡೇ ಡಿಮಾಂಡು, ಏನು ಮಾಡೋಕ್ಕಾಗಲ್ಲ. ಯಾವುದಕ್ಕೂ ದುಡ್ಡಿಲ್ಲ, ಪಾರ್ಕಿಂಗ್ ಮಾತ್ರ ಹೆವಿ ದುಡ್ಡಿದೆ. ಒಂದು ಗಾಡಿಗೆ 50 ರೂಪಾಯಿ ಎಲ್ಲ ಖರ್ಚು, ಎಲ್ಲ ಕಡೆ 50 ತಗೊಳ್ತಿದ್ದಾರೆ. ದಾರಿ ಮಧ್ಯೆ ನಿಂತಿರ್ತಾರೆ ಗುರು. ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಬಂದು ಎಲ್ಲರೂ ಪಾರ್ಕಿಂಗ್ಗೆ ಅಡ್ಡ ಆಗ್ತಿದ್ದಾರೆ. ಓಕೆ, ಎಂಟ್ರಿ ಆಗ್ತಿದ್ವಿ ಅಗೋಡಾ ಫೋರ್ಟ್. ಟಿಕೆಟ್ ತಗೊಂಡಿದ್ದೀವಿ, ಪ್ರತಿಯೊಬ್ಬರಿಗೆ 25 ರುಪೀಸ್ ಆಗುತ್ತೆ. ಟೋಟಲ್ 14 ಟಿಕೆಟ್ ತಗೊಂಡಿದ್ವಿ. ಓಕೆ, ಇಲ್ಲಿ ಗೈಡ್ ಇದೆ, ನೋಡ್ಕೊಂಡು ಹೋಗ್ಬೋದು. ಫುಲ್ ಮ್ಯಾಪ್ ಇದೆ ಅಗೋಡಾ ಫೋರ್ಟ್ದು. ಓಕೆ, ಎಂಟ್ರಿ ಟಿಕೆಟ್ ಚೆಕ್ಕಿಂಗ್ ಇಲ್ಲಿ ಎಂಟ್ರಿ ಆಗ್ತಾ ಇದೆ.
ಊಟ ಮಾಡಕ್ ಹೋಗಿದ್ದಾನೆ ಬಿಜಿ
ಇದು ಹೋಟೆಲ್. ಓಹ್, ಹೋಟೆಲ್ಗೆ ಎಂಟ್ರಿ ಆಗಿದ್ದೀವಿ. ಹಾಂ, ಹಳೆ ಚರ್ಚ್ಗಳ ಫೋಟೋಸ್ ಅದು ಇದು ಎಲ್ಲ ಬರೀ ಚರ್ಚ್ಗಳ ಫೋಟೋಸೇ ಇದೆ ಇಲ್ಲಿ. ಎಂತ ಟೆಂಪಲ್? ಈ ಕಡೆ ನೋಡಿ, ಟೆಂಪಲ್ ಫೋಟೋಸ್ ಇದೆ, ಮಹಾದೇವ್ ಟೆಂಪಲ್. ಇದು ನೋಡಿ, Agoda Fort View Point. ಅಬೇಣ, ಇದೆಂತ ವಿಷಯ? ಈ ಚೇಂಬರ್ಗಳು ಜೈಲ ಎಂತ ಕತೆ? ಜೈಲ್ ಅನ್ಸುತ್ತೆ ಅಂತ. Agoda Fort light house. ನೋಡಿ, ಕೆಳಗಡೆ ಸ್ಟೆಪ್ ಇದೆ, ಆದರೆ ಒಳಗೆ ಹೋಗೋಕ್ಕಿಲ್ಲ, ಗೇಟ್ ಇದೆ. ಇದರೊಳಗೆ ಹಿಂಗೆ ಆಗಿ ಅಲ್ಲೇ ಆಗಿ ಹೋಗೋದು ಅನ್ಸುತ್ತೆ. ಈ ಥರ ಇದೆ ವೈಬ್, ಅಗೋಡ ಫೋರ್ಟ್ ವೈಬ್. ಇವರೆಲ್ಲ ಎಲ್ಲಿಗೆ ಹೊರಟಿದ್ದಾರೆ? ಜಾತ್ರೆಗೆ ಹೊರಟಿದ್ದಾರಾ ಅಂತ. ಓ, ಸೊ ಈಗ ಓಪನ್ ಆಗಿದೆ ಜಸ್ಟ್ 9:30ಗೆ, ಹಾಗಾಗಿ ಎಲ್ಲ ಬರ್ತಿದ್ದಾರೆ.
ಸೊ ಗಾಯ್ಸ್, ನಾವಿವಾಗ ಅಪ್ಪರ್ ಅಗೋಡ ಫೋರ್ಟ್ ಹೇಗಿದೆ ಅಂತ ನೋಡಿದ್ವಿ. ಇವಾಗ ಲೋವರ್ ಅಗೋಡ ಫೋರ್ಟ್ ಕಡೆ ನಾವೀಗ ಹೊರಡಬೇಕಾಗಿದೆ. ವ್ಯೂ ಪಾಯಿಂಟ್ ಇದೆ ಅಲ್ಲಿ, ಹೇಗಿದೆ ಅಂತ ನೋಡಬೇಕು. ನಾವು ನೋಡೋದರ ಮೂಲಕ ನಿಮಗೆ ಕೂಡ ತೋರಿಸ್ತೀವಿ, ಬನ್ನಿ.
ನವಿಲೇ ನವಿಲು. ಓಹ್, ಇಲ್ಲೇ ತಲುಪುದು ಅಲ್ಲ ಲೋವರ್ ಅಗೋಡ ಫೋರ್ಟ್. ಎಲ್ಲ ಇಲ್ಲೇ ಬರ್ತದಲ್ಲ ಜೊತೆ ಜೊತೆಲಿ. ಇಲ್ಲಿನ 50 ರೂಪಾಯಿ ಕೊಡಬೇಕಾ ಪಾರ್ಕಿಂಗ್ಗೆ? Lower Fort Agoda.
ಗಾಯ್ಸ್, ನಾವೀಗ goaದಲ್ಲಿ ಇನ್ನೊಂದು ಫೋರ್ಟ್ ಇದೆ, ಲೋವರ್ ಫೋರ್ಟ್ ಅಗೋಡಾ, ಇಲ್ಲಿಗೆ ಬಂದಿದ್ದೀವಿ. ನೋಡ್ಬೋದು, ಸೀನರೀಸ್ ಚೆನ್ನಾಗಿದೆ.
ನಮ್ಮ ಟೀಮೇಟು ಅಂದರೆ ಕ್ಲಾಸ್ಮೇಟು ಮುಂದೋಗ್ತಿದ್ದಾನೆ. ನಾವೀಗ Agoda Fort, lower Agoda Fort ಅಂದರೆ ವ್ಯೂ ಪಾಯಿಂಟ್ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀವಿ. ನೋಡೋ ವ್ಯೂ ಪಾಯಿಂಟ್ ಎಲ್ಲ ಹೆಂಗಿದೆ ಅಂತ.
ಓಕೆ.
ಹಿಂಗೆ ಹೋಗ್ತಾ ಹೋಗ್ತಾ ನೋಡಿ ಸೈಡ್ ಸೀನ್ಸ್ ಎಲ್ಲ ಹೆಂಗಿದೆ ಅಂತ. ಬರೀ ತೆಂಗಿನ ಮರಗಳೇ ತುಂಬಿದೆ ಫುಲ್.
ಬೀಚ್ ಸೈಡ್ ಸೇಮ್ ತೆಂಗಿನ ಮರ, ತೆಂಗಿನ ಮರ, ತೆಂಗಿನ ಮರ.
ತೆಂಗಿನ ಮರ, ತೆಂಗಿನ ಮರ.
ಬೀಚಲ್ಲಿ ಆಟ ಆಡ್ಬೋದು ನೋಡಿ.
ತೆಂಗಿನ ಮರ ಬೀಚ್ ಸೈಡಲ್ಲ, ಇಲ್ಲಿ ರೋಡ್ ಉದ್ದಕ್ಕೆ ಹೋದ್ರೂ ತೆಂಗಿನ ಮರನೇ ಕಾಣ್ತದೆ. ಫುಲ್ ಹಳ್ಳಿ ವೈಬೆ.
ಗಾಯ್ಸ್, ನೋಡ್ಬೋದು ಲೋವರ್ ಫೋರ್ಟ್ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ಬೀಚ್ ಸೈಡಲ್ಲಿ ಬಂದರೆ ಇಲ್ಲಿ ಬೀಚ್ ಒಳಗೆ ಫನ್ ಮಾಡ್ಬೋದು. So must visit Lower Fort Agoda.
ನೋಡಿ ಗಾಯ್ಸ್, ಲೋವರ್ ಅಗೋಡಾ ಫೋರ್ಟ್ ಅಲ್ಲಿದ್ದೀವಿ ನೋಡಿ. ವ್ಯೂ ಪಾಯಿಂಟ್ ಹತ್ರನೇ ಇದ್ವಿ. ವ್ಯೂ ಅಂತೂ ಮಸ್ತು ವೈಬ್ ಕೊಡುತ್ತೆ ಮಾತ್ರ. ಅಗೋಡಾ ಫೋರ್ಟ್ ಟಾಪ್ ವ್ಯೂ ನೋಡಿ, ಟಾಪಲ್ಲಿದ್ದೇವೆ ಮೇಲೆ. ಏನು ಮಸ್ತ್ ವೈಬ್ ಕೊಡುತ್ತೆ ರೀ. ಆಲ್ರೆಡಿ ಇಲ್ಲಿ ಸುಮಾರು ಜನ ಬಂದು ನಿಂತಿದ್ದಾರೆ, ಸೆಲ್ಫಿ ಗಿಲ್ಫಿ ಎಲ್ಲ ತಕೊಂಡು ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. ಬೀಚದು ವೈಬ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಫ್ರೆಂಡ್ಸ್ಗಳ ಜೊತೆ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ. ಸೆಲ್ಫಿ ಗಿಲ್ಫಿ ತಗೊಂಡು ಮಸ್ತ್ ಮಜಾ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ.
ಈ ಫೋರ್ಟ್ ಮೇಲೆ ಟಾಪ್ ಕಂಡ ಸಹ ಅಲೆ ಹೊಡಿತಾ ಇದೆ.
ಫ್ರೆಂಡ್ಸ್, ನೋಡಿ ನೀರಿನ ಪ್ರೆಷರ್ ಎಷ್ಟಿದೆ ಅಂತ. ಫೋರ್ಟ್ ಆಗಲೇ ಹೋಗಿದ್ದಕ್ಕಿಂತ ಇದು ಚೆನ್ನಾಗಿದೆ. ಬೀಚ್ ಸೈಡಲ್ಲಿ ಚೆನ್ನಾಗಿದೆ, ಬೀಚ್ ಒಳಗೆ ಹೋಗ್ಬೋದು. ಯಾರೇ ಬಂದು ಸಹ goaಗೆ ಬಂದರೆ ಮಸ್ಟ್ ವಿಸಿಟ್ ಮಾಡಿ. ಸೊ ನಾವಿಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಸೊ ಓಕೆ, ಬಾಯ್.
ಈಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ಬೇಕಾಗಿದೆ, ಎಲ್ಲಿಂದ ಗೊತ್ತಿಲ್ಲ. ನಮ್ಮ ಮೇನ್ ಎಂತ ಹೇಳೋದು, ಖಜಾಂಚಿ ಅವ್ರನ್ನ ಕೇಳಬೇಕಷ್ಟೇ ಎಲ್ಲಿಗೆ ಹೋಗ್ತೀವಿ ಅಂತ.
ಖಜಾಂಚಿ ಅವ್ರನ್ನ ಕೇಳಬೇಕಷ್ಟೇ.
ಸೊ ಅವರ ರೂಟ್ ಪ್ರಕಾರ ಹೊರಡೋದು.